ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ನನ್ನ ಹೆಸರು ಅಕೃತ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ದೇಶವನ್ನು ಕಟ್ಟಿದ, ಬೆಳೆಸಿದ ಮತ್ತು ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿಕೊಟ್ಟು ದೇಶವನ್ನು ಬ್ರಿಟಿಷರಿಂದ ಬಂಧ ಮುಕ್ತಗೊಳಿಸಿದ ಎಲ್ಲ ಮಹಾನ್ ನಾಯಕರನ್ನು ಸ್ಮರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. Thank you.
Thank you, thank you ಮಾ ಅಕೃತ.
My name is Sanvita. Today is fifteenth August. We are celebrating Independence Day. Independence Day is national festival of India. We got Freedom Fighters Day. On this day, we remember our, our national festival of India. I love my country very much. Jai Hind, Jai Bharat. Thank you.
ತರಗತಿ ವಿದ್ಯಾರ್ಥಿಯಾದಂತ ಸಿದ್ದರಾಮಯ್ಯನವರು ನಮ್ಮ ಕಾರ್ಯಕ್ರಮ ಕುರಿತು ಮಾತನಾಡುತ್ತಿದ್ದಾರೆ ಇಂಗ್ಲಿಷ್ನಲ್ಲಿ.
My name is Siddaramaiah. I am study I am study fifth standard. Good morning to everyone. I wish you all a very happy Independence Day. As you know, today is the most important day in Indian history. Today we are celebrating seventy-eighth Independence Day of Indian India become independent on fifteenth August nineteen forty-seven from cruel British rule. This independence we got was a result of lot of sacrifice and struggles of our great freedom fighters like Bhagat Singh, Subhash Chandra Bose, Mahatma Gandhi. Thank you. Jai Hind, Jai Bharat.
Studying in seventh standard. Good morning, everyone. Respected chief guest, principal, teacher, parents, and all my dear friends. First of all, I wish you a very happy Independence Day. I feel great pride to present this speech. This day is the most important day for all of because on this day in nineteen forty-seven we got independence from the British rule. Friends, our great freedom fighters like Mahatma Gandhi, Pandit Nehru, Bhagat Singh, Subhash Chandra Bose, Rani Lakshmibai and many other devoted their entire for the independence of our country. So it is our responsibility to sincerely perform our duty and progress together for the growth and development of our country. Surely the day is not far when our country will be strong and powerful is very filled. Thank you. Jai Hind, Jai Bharat.
ನಮ್ಮ ಶಾಲೆಯ ಮಕ್ಕಳು ಒಂದೊಂದು ಕೂಡ ಮುತ್ತೆ. ಈ ದೇಶವನ್ನು ಸ್ವತಂತ್ರಗೊಳಿಸಿ ನಮ್ಮ ಕೈ ಕೊಟ್ಟಿದ್ದಾರೆ. ಇದನ್ನ ಮುನ್ನಡೆಸುವುದು, ಕಟ್ಟುವುದು, ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಹೇಳಿದಂತ ರಾಮಕೃಷ್ಣ ವಿದ್ಯಾರ್ಥಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಎರಡನೇ ತರಗತಿ ವಿದ್ಯಾರ್ಥಿನಿ ಆದಂತ ಅಕೃತ ಅವರು ಕೂಡ ನಿಮ್ಮ ಮುಂದೆ ಮಾತನಾಡಲು ವೇದಿಕೆ ಮೇಲೆ ಬರ್ತಿದ್ದಾರೆ. ಅಕೃತ, ಪ್ಲೀಸ್ ಕಮ್ ಟು the. ಬೇಡ, ನಿಮ್ಮ ಮಕ್ಕಳನ್ನ ಪ್ರತಿನಿತ್ಯ ಶಾಲೆ ಕಳಿಸಿ, ನಿಮ್ ಕೈ ಮುಗಿತೀನಿ, ಪ್ರತಿನಿತ್ಯ ಶಾಲೆ ಕಳಿಸಿ. ಇವತ್ತು ನಿಮ್ಮ ಪ- ನಮ್ಮ ಮಕ್ಕಳ ಪರೀಕ್ಷೆಗೋಸ್ಕರ ನಿಮ್ಮನ್ನು ಇವತ್ತು ಆಹ್ವಾನ ಮಾಡಿರೋದು, ಈ ಕಾರ್ಯಕ್ರಮ ನಡೆಸ್ತಿರೋದು. ಯಾವ ಮಕ್ಕಳು ಕೂಡ ಯಾವ ಮಕ್ಕಳು ಕೂಡ ಕಮ್ಮಿ ಇಲ್ಲ, ಯಾವ ಶಾಲೆಗೂ ಕೂಡ ನಾವು ಕಮ್ಮಿ ಇಲ್ಲ. ನಿಮ್ಗೆಲ್ಲ ನೆನಪಿರ್ಲಿ, ಹೋದ ವರ್ಷ ನಮ್ಮ ಇಡೀ ನಮ್ಮ ಏರಿಯಾದಲ್ಲಿ ಎಂಟು ಪ್ರಶಸ್ತಿಯನ್ನು ಹೊಡ್ಕೊಂಡ್ ಬಂದಿದ್ವಿ ಪ್ರತಿಭಾ ಕಾರಂಜಿಯಲ್ಲಿ. ಯಾವ ಶಾಲೆಗೂ ಬಂದಿಲ್ಲ ನಮ್ಮ ಏರಿಯಾದಲ್ಲಿ, ನಮ್ಮ ಕ್ಲಸ್ಟರ್ನಲ್ಲಿ ಎಂಟು ಪ್ರಶಸ್ತಿಗಳು ಪ್ರತಿಭಾ ಕಾರಂಜಿಯಲ್ಲಿ ಗಿಫ್ಟ್ ಬಂದಿದ್ದಾವೆ, ಪ್ರಶಸ್ತಿ ಬಂದಿದ್ದಾವೆ. ಮತ್ತೆ ಗಣಿತ ಕಲಿಕಾ ಆಂದೋಲನದಲ್ಲಿ ಆರು ಜನ ಮಕ್ಕಳು ನಮ್ಮ ಪಂಚಾಯತಿಯಲ್ಲಿ ಬಹುಮಾನ ಹೊಡೆದಿದ್ದಾರೆ. ಯಾವ ಶಾಲೆ ಮಕ್ಕಳು ಈ ಸಾಧನೆ ಮಾಡಿಲ್ಲ. ಇದು ನಮ್ಮ ಮಕ್ಕಳ ಸಾಧನೆ, ಇದು ನಮ್ಮ ಮಕ್ಕಳ ಜ್ಞಾನ ಭಂಡಾರ. ದಯವಿಟ್ಟು ಪೋಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಯಾವ ಮಕ್ಕಳನ್ನು ಮನೇಲಿ ಇಟ್ಕೊಂಬಕ್ ಹೋಗ್ಬೇಡ್ರಿ, ಯಾವ ಮಕ್ಕಳನ್ನು ಕೆಲ್ಸಕ್ಕೆ ಕಳ ಕಳ್ಸಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂತಹ ಟೀಚರ್ಸ್ ಇಲ್ಲಿ ಜವಾಬ್ದಾರಿ ತಗೊಂಡು ಶ್ರಮ ವಹಿಸಿ ಒಂದು ನಿಮಿಷ ಕೂಡ ಸೋಮಾರಿತನ ಮಾಡದೆ ಮಕ್ಕಳಿಗೆ ಪ್ರತಿನಿತ್ಯ ನಾವು ಕಲಿಸ್ತಿದೀವಿ. ಯಾಕಂದ್ರೆ ಆ ಮಕ್ಕಳು ಭವಿಷ್ಯದಲ್ಲಿ ನಮ್ಮನ್ನು ನೋಡಿದಾಗ, ಆ ಮಕ್ಕಳು ಯಾವುದೋ ಒಂದು ಉದ್ಯೋಗದಲ್ಲಿದ್ದಾಗ, ಯಾವುದೋ ಒಂದು ಜಾಬಲ್ಲಿದ್ದಾಗ ಆ ಮಕ್ಕಳು ನೋಡಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ಬೇಕು. ಯಾಕಂತಂದ್ರೆ ನನ್ನ ಕೈಲಿ ಹೋದಂತ ವಿದ್ಯಾರ್ಥಿ ಇವತ್ತು ಕೆಲಸದಲ್ಲಿದ್ದಾನೆ ಅಂತ. ಪೋಷಕರು ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಿಮ್ಮ ಮಕ್ಕಳು ನೀವು ಒಂದೇ ಒಂದ್ಸಲ ನನ್ನ ಮಗ ಎಲ್ಲಿ ಹೋಗ್ತಿದ್ದಾನೆ, ಏನ್ ಮಾಡ್ತಿದ್ದಾನೆ, ಯಾರ ಜೊತೆಲಿದ್ದಾನೆ, ಅವನು ಯಾವ್ದಕ್ಕೆ ಹೆಚ್ಚು ಗಮನ ಕೊಡ್ತಿದ್ದಾನೆ, ಯಾ ಎಂತರ ಜೊತೆ ಹಿಡ್ದಾನೆ ಅಂತಂದು ಚೂರು ಗಮನಿಸಿ. ಸಂಜೆ ಹೊತ್ತು ಒಂದ್ ಸ್ವಲ್ಪ, ಬೆಳಗಿನ ಜಾವ ಒಂದ್ ಸ್ವಲ್ಪ, ಒಂದೇ ಒಂದ್ ತಾಸು, ಬೆಳಗಿಂದ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು ಅವ್ರನ್ನ ಓದಕ್ ಕುಂದ್ರಿಸ್ಬಿಟ್ರೆ ನಿಮ್ಗೆ ದೊಡ್ಡ ಧನ್ಯವಾದ ಹೇಳ್ಬಿಡ್ತೀನಿ ನಾನು. ನಾವು ಮಾಡ್ತಕ್ಕಂಥ ಕೆಲಸ ಕರೆಕ್ಟ್ ಮಾಡ್ತಾ ಇದ್ವಿ, ಪೋಷಕರು ನೀವು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ಬೇಕು. ಆ ಕಾರಣಕ್ಕಾಗಿ ಮಕ್ಕಳ ಬಗ್ಗೆ ಸದಾ ಜವಾಬ್ದಾರಿ ಇರ್ಲಿ, ಕಾಳಜಿ ಇರ್ಲಿ, ಮತ್ತೆ ಅವ್ರ ಮೇಲೆ ಗಮನ ಇರ್ಲಿ. ನಾನು ಪ್ರತಿ ಸಲ ನಿಮ್ಮ ಓಣ್ಯಾಕ ಕರೆಯಕ್ ಬರ್ತಕ್ಕಂಥ ಎಷ್ಟೋ ಸಂದರ್ಭದಲ್ಲಿ ಮಕ್ಕಳನ್ನ ಮನೆ ಬಚ್ಚಿಡ್ತೀರಿ ನೀವು. ಒಬ್ಬರು ಒಬ್ರು ಕೆಲವರು ಡ್ರಮ್ನ ಬಚ್ಚಿಡ್ತಾರೆ, ಒಬ್ರು ಬಾತ್ರೂಮ್ನ ಬಚ್ಚಿಡ್ತಾರೆ, ಇನ್ನು ಕೆಲವರು ಮನೆ ಮೇಲೆ ಹತ್ತಿಸ್ತಾರೆ, ಇನ್ನು ಕೆಲವರು ಗುಡ್ದ ಕೂಡಿಸ್ತಾರೆ. ಇದು ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡ್ತಕ್ಕಂಥದ್ದು ಸೂಚನೆ ನಿಮ್ಗೆ ಗೊತ್ತಿರ್ಲಿ. ನಮ್ಮ ಮಕ್ಕಳ ಭವಿಷ್ಯ ಯಾರ ಕೈಯಲ್ಲಿಲ್ಲ, ಒಂದು ಶಾಲೆಗೈತೆ, ಒಂದು ಮನೆಗೈತೆ. ಯಾರಿಗೊತ್ತು ನಮ್ಮ ಶಾಲೆಯ ಮಕ್ಕಳು ನಾಳೆ ಮುಂಜಾನೆ ಡಿ ಸಿ ಆಗ್ಬೋದು, ನಾಳೆ ನಮ್ಮ ಶಾಲೆ ಮಕ್ಕಳೇ ನಾಳೆ ಪಿ ಎಸ್ ಐ ಆಗ್ಬೋದು, ಪಿ ಡಿ ಒ ಆಗ್ಬೋದು, ಯಾವುದೋ ಒಂದು ದೊಡ್ಡ ಉದ್ಯೋಗದಲ್ಲಿ ನಮ್ಮ ರಸ್ತೆ ಮೂಲಕ ಯಾವುದೋ ಒಂದು ರೆಡ್ ಲೈಟ್ ಕಾರ್ ಮೂಲಕ ಬರ್ತಾ ಇದ್ರೆ ನಮ್ಗೆ ಆನ ಆಗ್ತಕ್ಕಂಥ ಆನಂದ ಎಷ್ಟಿರುತ್ತೆ ಹೇಳಿ? ಗೊತ್ತಿಲ್ಲ ಬಂಧುಗಳೇ. ನಾವ್ ಇಲ್ಲಿರ್ತಕ್ಕಂಥ ನಮ್ ದೇವರಾಜ್ ಸರ್ ಒಬ್ರು ಇಲ್ಲಿ ನಮ್ಮ ಶಾಲೆಯ ಏಕೋಪಾಧ್ಯಾಯ ಟೀಚರ್ಸು, ನಮ್ಮ ಮೂವರು ಗೆಸ್ಟ್ ಟೀಚರ್ಸ್ ಯಾವತ್ತು ನಮ್ಮನ್ನ ಕಿತ್ತಾಕ್ತಾರೋ ಗೊತ್ತಿಲ್ಲ. ನೀವು ಹ್ಞೂ ಅಂದ್ರೆ ಬರ್ಬೇಕು, ಇಲ್ಲಾಂದ್ರೆ ಹೋಗಪ್ಪ ಅಂದ್ರೆ ದಾರಿ ಹಿಡ್ಕೊಂಡು ಹೋಗ್ಬೇಕು. ನಾವಿಲ್ಲಿ ಟೆಂಪ್ರವರಿ ಇರ ತಕನ ಶ್ರಮ ವಹಿಸಿ ನಿಷ್ಠೆಯಿಂದ ಪಾಠ ಮಾಡ್ತೀವಿ. ಮತ್ತೊಮ್ಮೆ ನನ್ ಕಳಕಳಿ ನಿಮ್ ಮನವಿ ಏನಪ್ಪಾ ಅಂತಂದ್ರೆ, ಮಕ್ಕಳನ್ನ ಡ್ರಮ್ನಾಗ ಬಚ್ಚಿಟ್ಬೇಡ್ರಿ, ಮಕ್ಕಳನ್ನ ಬಾತ್ರೂಮ್ನಾಗ ಬಚ್ಚಿಡ್ಬೇಡ್ರಿ, ಮಕ್ಕಳನ್ನ ಗುಡ್ಡು ಕೊಡ್ಸ್ಬೇಡ್ರಿ. ನಾಗರಾಜ್ ಸರ್ ಬಂತಂದ್ರು ತಗ ಬಕೆಟ್ ಯಾರೋ ನಮ್ಮ ಕುರ್ತ ಈಗ ಆಕೆ ಭಾಷಣ ಮಾಡುವುದ್ಲು ರೊಗ್ಗೋದ್ಕೊಂಡ್ ಮಕ್ಕಂಡಾಳ. ನಾನ್ ಮನ್ಯಾಗ ಹೋಗಿನಿ, ರೊಗ್ಗೋದ್ಕೊಂಡ್ ಮಕ್ಕಂಡಾಳ. ಅವ್ರ ತಾಯಿ ಹೊರ ಮುಸ್ರೆ ತಿಕ್ತಾಳೆ. ಇದು ನನಗ್ ಮಾಡಿದ್ ಮೋಸ ಅಲ್ಲ, ಇದು ನನಗ್ ಮಾಡಿದ್ ಮೋಸ ಅಲ್ಲ, ತನ್ನ ಮಗಳಿಗೆ ತಾವೇ ಮೋಸ ಮಾಡ್ಕೊಂಡಂಗೆ. ಅವತ್ತು ಕಲಿತಕ್ಕಂಥ ಪಾಠ, ಅವತ್ತು ಆಕೆ ಗಳಿಸ್ತಕ್ಕಂಥ ಜ್ಞಾನ ಎಷ್ಟು ಲಾಸ್ ಆಗುತ್ತೆ ಅಂತಂದ್ರೆ ಅದು ಶಿಕ್ಷಣಕ್ಕಿರ್ತಕ್ಕಂಥ ಶಕ್ತಿನ ಅದು ವರ್ಣಿಸಕ್ ಆಗೋದಿಲ್ಲ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಆ ಕಾರಣಕ್ಕೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದು. ನಿಮ್ಮ ಮಕ್ಕಳ ಜ್ಞಾನ ಎಂತದ್ದು, ನಿಮ್ಮ ಮಕ್ಕಳ ಶಕ್ತಿ ಎಂತದ್ದು, ನಿಮ್ಮ ಮಕ್ಕಳ ತಾಕತ್ತು ಎಂತದ್ದು ಅಂತಂದು ಇವತ್ತು ನಿಮ್ಮ ಮುಂದೆ ನಿಮ್ಮ ಮಕ್ಕಳ ಜ್ಞಾನವನ್ನು ಪ್ರಸಾರಣ ಮಾಡ್ತಿದ್ವಿ.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನ- ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅಧಿಕಾರಿಗಳೇ, ಅತಿಥಿಗಳೇ, ಪಾಲಕರೇ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರೇ, ನಿಮಗೆಲ್ಲರಿಗೂ ಎಪ್- ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಮೊದಲು ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ಅವರು ನಮ್ಮನ್ನು ಗುಲಾಮರಂತೆ ಕಾಣುತ್ತಿದ್ದರು. ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಹಲವು ವರ್ಷಗಳ ಕಾಲ ಹೋರಾಟದ ನಂತರ ನಮಗೆ ಬ್ರಿಟಿಷ್ ಆಡಳಿತದಿಂದ ಸ- ಆಗಸ್ಟ್ ಹದಿನೈದು ಹತ್ತೊಂಬತ್ತು.
Parents and all my dear friends. First of all, I wish you a very happy Independence Day. I feel great pride to present this speech. This day is the most important day for all of us because on this day in nineteen forty-seven we got independence from the British rule. Friends, our great freedom fighter like Mahatma Gandhi, Pandit Nehru, Lokmanya Tilak, Lal Lajpat Rai, Bhagat Singh, Subhash Chandra Bose, Rani Lakshmibai and many others devoted their entire life for the independence of our country. We have our one fundamental rights, freedom is princess and brave soldiers fight continuously their best to protect our country. Friends, we all know that no nation is protect. It needs to be made protect. So it is responsibility to sincerely perform uh, our duty and progress together for the growth and development of our country. Slowly the, the is not for when our country will be strong and powerful in very strong for in very strong. Thank you. Jai Hind, Jai Bharat.
ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಹೊನ್ನೂರು ಸ್ವಾಮಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನಮ್ಮ ದೇಶಕ್ಕೆ ಬ್ರಿಟಿಷರು ಹದಿನಾರರಲ್ಲಿ ಬಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರವರೆಗೆ ಭಾರತವನ್ನು ಆಳುತ್ತಾರೆ. ಆ ಕಡಲಾಚೆಯಿಂದ ಬಂದ ಕೆಂಪು ಮೂತಿಯ ಪರಂಗಿಯವರ ನಮ್ಮ ದೇಶವನ್ನು ನಡು ರಾತ್ರಿಯಲ್ಲಿ ಬಿಟ್ಟು ತೊಲಗಿದರು. ಇಂದು ನಮ್ಮ ರ- ದೇಶದ ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಹಾಗೂ ತಾಲೂಕಿನ ಹಳ್ಳಿಗಳಲ್ಲಿ ರಾ- ನಮ್ಮ ದೇಶದ ರಾಷ್ಟ್ರಧ್ವಜವು ರಾರಾಜಿಸುತ್ತದೆ ರಾರಾಜಿಸುತ್ತದೆ. ಮ- ನ- ನಮ್- ಮತ್ತು ನಮ್ಮ ದೇಶದ ಮಣ್ಣಿಗಾಗಿ, ಮಣ್ಣಿನ ಸ್ವತ್ವಕ್ಕಾಗಿ ಹಲವಾರು ಮಹಾನ್ ನಾಯಕರು ತಮ್ಮ ಪ್ರಾಣವನ್ನೇ ಬಲಿದಾನಗಳು ದೇಶವನ್ನು ಸ್ವಾತಂತ್ರ್ಯಗೊಳಿಸಿದ ಎಲ್ಲ ವೀರ ಯೋಧರನ್ನು ನೆನೆಯುವ ದಿನವಾಗಿದೆ. ಅವರು ಕಟ್ಟಿದ ಈ ದೇಶವನ್ನು ನಾವು ಮುನ್ನಡೆಸೋಣ, ಬೆಳೆಸೋಣ, ದೇಶಕ್ಕಾಗಿ ದುಡಿಯೋಣ ಮತ್ತು ಕಟ್ಟೋಣ ಎಂದು ತಿಳಿಸುತ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ಧನ್ಯವಾದಗಳು ತಿಳಿಸುತ್ತಾ ಈ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.